Suvarna News break ಮಾಡಿರುವಂತಹ ಮಹಾನ್ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. darshan ಕೊಲೆ ಆರೋಪಿ darshan ರಕ್ಷಣೆಗೆ ರಾಜಕಾರಣಿಗಳು ಮುಂದಾಗಿದ್ದಾರೆ. ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿರುವ darshan ರಕ್ಷಣೆ ಮಾಡೋದಕ್ಕೆ ಮೂವರು ರಾಜಕಾರಣಿಗಳು ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಪೊಲೀಸರ ಮೇಲೆ ರಾಜಕಾರಣಿಗಳು ಒತ್ತಡ ಹಾಕ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಸುವರ್ಣ ನ್ಯೂಸ್ಗೆ ಸಿಗ್ತಾ ಇದೆ. ಇಬ್ಬರು ಕಾಂಗ್ರೆಸ್, ಒಬ್ಬ ಬಿಜೆಪಿ ರಾಜಕಾರಣಿಯಿಂದ ತನಿಖಾಧಿಕಾರಿಗಳ ಮೇಲೆ ಒತ್ತಡ ಹೇರುವ ಪ್ರಯತ್ನ ಆಗ್ತಾ ಇದೆ. ಸರ್ಕಾರದಲ್ಲಿರುವಂತಹ ಪ್ರಭಾವಿಗಳನ್ನ ಭೇಟಿಯಾಗಿ darshan ಪರ ಬ್ಯಾಟ್ ಬೀಸ್ತಾ ಇದ್ದಾರೆ. darshan ರಕ್ಷಿಸುವ ಪ್ರಕ್ರಿಯೆ ಶುರುವಾಗಿದೆ. darshan ಬಚಾವೋ ಆಂದೋಲನ ಇದು. ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿ ಜೈಲಿಗೆ ಹೋಗಬೇಕಿರೋ darshan ಅನ್ನ ರಕ್ಷಿಸೋದಕ್ಕೆ darshan ಬಚಾವೋ ಆಂದೋಲನ ಶುರುವಾಗಿದೆ. darshan ರಕ್ಷಿಸುವಂತೆ ಪ್ರಭಾವಿಗಳ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಅದರಲ್ಲಿ ಈ ಸರ್ಕಾರದ ಒಬ್ಬ ಸಚಿವ ಇದ್ದಾರೆ, ಮತ್ತೊಬ್ಬ ಕಾಂಗ್ರೆಸ್ನ ರಾಜಕಾರಣಿ, ಮತ್ತೊಬ್ಬ ಬಿಜೆಪಿಯ ರಾಜಕಾರಣಿ. ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, darshan ರಕ್ಷಿಸುವ ಪ್ರಕ್ರಿಯೆ ಶುರುವಾಗ್ತಿದೆ ಅನ್ನಿಸ್ತಿದೆ. ನೀವು ನಿನ್ನೆ ಮೊನ್ನೆಯಿಂದ ಫೀಲ್ಡ್ನಲ್ಲಿದ್ದೀರಿ. ಆ ರೀತಿಯ ರಕ್ಷಣೆ ಮಾಡುವಂತಹ ಪ್ರಯತ್ನ ಪೊಲೀಸರಿಂದ ಆರಂಭ ಆಗಿದ್ಯಾ? ತನಿಖೆಯ ಮೇಲೆ ಆ ಏನಾದರೂ ಈ ಪ್ರಭಾವ ಬೀರಿದ್ಯಾ? darshan ವಿರುದ್ಧದ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡುವಲ್ಲಿ ತನಿಖೆಯ ಮೇಲೇನಾದ್ರೂ ಪ್ರಭಾವ ಬಂದಿದ್ಯಾ ನಿಮ್ಮ ಗಮನಕ್ಕೆ ಬಂದಂತೆ?
ಶಶಿ ಶಶಿಶೇಖರ್, ಹೌದು, ಯಾಕಂದ್ರೆ ಇನ್ಸಿಡೆಂಟ್ ನಡೆದು ಮೊದಲನೇ ದಿನದಿಂದನೂ ಕೂಡ darshan ಪ್ರಭಾವಿಗಳಿಗೆ ಒಂದು ಕರೆಯನ್ನ ಮಾಡಿರುವಂಥದ್ದು. ಕಾಂಗ್ರೆಸ್ನ ಇಬ್ಬರು ನಾಯಕರು ಮತ್ತು ಬಿಜೆಪಿಯ ಓರ್ವ ನಾಯಕನಿಗೆ ಡೇ ಒನ್ ಇಂದ ಯಾವಾಗ ಈ ಒಂದು ರೇಣುಕಾ ಸ್ವಾಮಿಯ ಮರ್ಡರ್ ಆಗುತ್ತೋ ಆಗ್ಲಿಂದನೂ ಕೂಡ ನಿರಂತರವಾಗಿ ಒಂದು ಕರೆಯನ್ನ ನಟ darshan ಮಾಡಿರುವಂಥದ್ದು. ಆದರೆ ಈ ಅಧಿಕಾರಿಗಳ ಮೇಲೆ ಪ್ರಭಾವವನ್ನು ಬೀರೋದಕ್ಕೂ ಕೂಡ ಏನು ಈ ಮೂವರು ಪೊಲಿಟಿಷಿಯನ್ಸ್ ಏನಿದ್ದಾರೆ ಬೆಂಬಿದ್ದಿದ್ದಾರೆ ಅಂತ ಹೇಳ್ಬೋದು. ಸಾಕಷ್ಟು ಕರೆಗಳನ್ನ ನಿರಂತರವಾಗಿ ಮಾಡ್ತಿರುವಂಥದ್ದು. ಒಟ್ಟು ಹಾಲಿ ಸಚಿವರೊಬ್ಬರು ನೂರ ಇಪ್ಪತ್ತೆಂಟು ಕರೆಯನ್ನ ಅಧಿಕಾರಿಯೊಬ್ಬರಿಗೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಆಗ್ತಿರುವಂಥದ್ದು. ಆದ್ರೆ ಯಾವಾಗ ಕರೆಗಳು ಜಾಸ್ತಿ ಆಯ್ತು, ಕರೆ ಬರ್ತಿರುವಂತಹ ಒಂದು ಸಂಖ್ಯೆ ಜಾಸ್ತಿ ಆಯ್ತು, ಇಮ್ಮಿಡಿಯೇಟ್ಲಿ ಹಿರಿಯ ಅಧಿಕಾರಿಯ ಗಮನಕ್ಕೂ ಕೂಡ ಆ ಒಂದು ಆಫೀಸರ್ ತಂದಿರುವಂಥದ್ದು. ಯಾರು ಒಂದು ಕರೆಯನ್ನ ಮಾಡಿದ್ರು, ಯಾರೆಲ್ಲ ಒಂದು ಪ್ರಭಾವವನ್ನು ಬೀರಿದ್ರು ಅನ್ನೋದ್ರ ಬಗ್ಗೆ ಎಲ್ಲಾ ರೀತಿಯಾದಂಥ ಒಂದು ಮಾಹಿತಿಯು ಕೂಡ ಇರುವಂಥದ್ದು. ಅದರಂತೆ ಇವತ್ತು ಕಂಪ್ಲೀಟ್ ಆಗಿ ಇಡೀ ಒಂದು ಸ್ಟೇಷನ್ಗೆ ಒಂದು ಶಾಮಿಯಾನನ್ನ ಹಾಕಿರೋದನ್ನ ನಾವು ನೋಡೋದಾದ್ರೆ, ಮತ್ತೆ ನಿನ್ನೆ ಏನು ಮಹಜರು ಪ್ರಕ್ರಿಯೆ ವೇಳೆ ಒಂದು ಮಾಧ್ಯಮಗಳಿಗೆ ಏನು ವಿಜುವಲ್ಸ್ ಸಿಕ್ಕಿತ್ತು, ಆ ಒಂದು ವಿಜುವಲ್ಸ್ ಹೇಗೆ ಸಿಕ್ತು ಅಂತ ಅಂದ್ಬಿಟ್ಟು ಕೂಡ ನಗರ ಪೊಲೀಸ್ ಆಯುಕ್ತರು ಅಧಿಕಾರಿಗಳ ಮೇಲೆ ಒಂದು ಗರಂ ಆಗಿರುವಂಥದ್ದು. ಹೀಗೆ ನಾನಾ ಒಂದು ಇಲ್ಲಿ ನಡೀತಿರುವಂತಹ ಒಂದು ಬೆಳವಣಿಗೆಯನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ darshan ರಕ್ಷಣೆ ಮಾಡೋದಕ್ಕೆ ಎಲ್ಲರೂ ಕೂಡ ಒಂದು ಟೊಂಕ ಕಟ್ಟಿ ಏನಾದರೂ ನಿಂತಿದ್ದಾರ ಅನ್ನೋ ಒಂದು ಅನುಮಾನ ಇದೀಗ ಮೂಡ್ತಿರುವಂಥದ್ದು.
ಅದರಂತೆ ಸ್ಟೇಷನ್ ಸುತ್ತಮುತ್ತ ಕಂಪ್ಲೀಟ್ ಆಗಿ ಒಂದು ಶಾಮಿಯನ್ನ ಹಾಕಿದ್ದಾರೆ. ಮತ್ತೆ ಇಡೀ ಸ್ಟೇಷನ್ ರಸ್ತೆ ಏನಿದೆ ಕಂಪ್ಲೀಟ್ ಆಗಿ ಬಂದಾಗಿರುವಂಥದ್ದು. ಪ್ರಭಾವಿಗಳ ಪೊಲಿ ಪೊಲಿಟಿಷಿಯನ್ಸ್ನ ಕರೆಗಳು ನಿರಂತರವಾಗಿ ಬರ್ತಾನೆ ಇದೆ. ಮತ್ತೆ ಅಧಿಕಾರಿಗಳು ಕೂಡ ಅದೇ ರೀತಿಯಲ್ಲಿ ನಡ್ಕೊಳ್ತಿರುವಂಥದ್ದು. ಡೇ ಒನ್ನಿಂದನೂ ಕೂಡ darshan ಯಾವಾಗ renuka swami ಸಾಯ್ತಾನೋ ಆಗ್ಲಿಂದನೂ ಕೂಡ ಪೊಲಿಟಿಷಿಯನ್ಸ್ ಅನ್ನ ಸಂಪರ್ಕವನ್ನ ಮಾಡಿರುವಂಥದ್ದು ನಿರಂತರವಾಗಿ. ಅದಾದ ನಂತರ ಅರೆಸ್ಟ್ ಆದ ನಂತರ ಆ ಒಂದು ಪೊಲಿಟಿಷಿಯನ್ಸ್ ಏನಿದ್ದಾರೆ ಪ್ರಭಾ ಅಧಿಕಾರಿಗಳ ಮೇಲೆ ಒಂದು ಪ್ರಭಾವವನ್ನು ಬೀರೋದಕ್ಕೆ ಪದೇ ಪದೇ ಒಂದು ಕರೆಯನ್ನ ಮಾಡ್ತಿರುವಂಥದ್ದು. ನೂರ ಇಪ್ಪತ್ತೆಂಟು ಬಾರಿ ಕರೆಯನ್ನ ಮಾಡಿರುವಂಥದ್ದು. ಎಲ್ಲಾದ್ರ ಬಗ್ಗೆನೂ ಕೂಡ ಮಾಹಿತಿ ಇದೆ, ಆದ್ರೆ ಗೌಪ್ಯವಾಗಿ ಇಡ್ಲಾಗ, ಯಾಕಂದ್ರೆ ತನಿಖಾ ದೃಷ್ಟಿಯಿಂದ ಗೌಪ್ಯವಾಗಿ ಇಡ್ಲಾಗಿರುವಂಥದ್ದು. ಅಂದ್ರೆ ನಮಗೂ ಕೂಡ ಎಲ್ಲಾದ್ರ ಬಗ್ಗೆನೂ ಕೂಡ ಮಾಹಿತಿ ಇದ್ರೂ ಕೂಡ ಈ ತನಿಖೆ ಹಂತದಲ್ಲಿದೆ, ಹೀಗಾಗಿ ಆ ಒಂದು ಮಾಹಿತಿಯನ್ನು ಹೇಳೋದಕ್ಕಾಗಲ್ಲ. ಸದ್ಯಕ್ಕೆ darshan ರಕ್ಷಣೆಗೆ ಪೊಲಿಟಿಷಿಯನ್ಸ್ ಟೊಂಕ ಕಟ್ಟಿ ನಿಂತಿದ್ದಾರೆ. ಮತ್ತೆ darshan ಅನ್ನ ಸೇಫ್ ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ಬೆಳಿಗ್ಗೆಯಿಂದನೂ ಕೂಡ ಅದೇ ರೀತಿಯಲ್ಲಿ ಒಂದು ಇಲ್ಲಿ ಸ್ಟೇಷನ್ ಬಳಿ ಬಿಹೇವ್ ಮಾಡ್ತಿರುವಂತದ್ದು.
ಚೇತನ್
ಖುದ್ದು ನಗರ ಪೊಲೀಸ್ ಆಯುಕ್ತ
ಚೇತನ್ darshan ರಕ್ಷಣೆ ಅಂದ್ರೆ ಯಾವ ರೀತಿ? ಏನ್ ಚಾರ್ಜ್ ಶೀಟ್ನಲ್ಲಿ darshan ಪಾತ್ರನೇ ಇಲ್ಲ ಅಂತ ಸೈಡ್ ಲೈನ್ ಮಾಡಿ, darshan ಈ ಕೇಸ್ನಲ್ಲಿ ಇನ್ವಾಲ್ವೇ ಆಗಿಲ್ಲ, ಉಳಿದವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಮಾಡಿ darshan ನ ರಕ್ಷಣೆ ಮಾಡಿಬಿಡೋದಾ ಅಂತ?
ಹೌದೌದು, ಯಾಕಂದ್ರೆ ಚಾರ್ಜ್ ಶೀಟಲ್ಲಿ ಆ ರೀತಿ ಮಾಡುವಂತಹ ಒಂದು ಚಾನ್ಸಸ್ ಇರುವಂಥದ್ದು. ಅಂದ್ರೆ ನಿನ್ನೆ ಕೊಟ್ಟಂತಹ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಅಂದ್ರೆ ಕೋರ್ಟ್ಗೆ ಇವು ಎಲ್ಲ ಆರೋಪಿಗಳನ್ನ ಹಾಜರುಪಡಿಸುವ ವೇಳೆ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಅನ್ನ ಪೊಲೀಸರು ಕೊಟ್ಟಿರುವಂಥದ್ದು. ಅಲ್ಲಿ ಎಲ್ಲೂ ಕೂಡ ಒಂದು darshan ಹಲ್ಲೆ ನಡೆಸಿದ್ದಾರೆ, ಡೈರೆಕ್ಟ್ ಆಗಿ renuka swami ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋದು ಎಲ್ಲೂ ಕೂಡ ಉಲ್ಲೇಖ ಆಗಿಲ್ಲ. ಹೀಗಾಗಿ ಎಲ್ಲೋ ಒಂದ್ ಕಡೆ darshan ಅನ್ನ ರಕ್ಷಣೆಗೆ ಕೇವಲ ಈ ಒಂದು ಪ್ರಕರಣದಲ್ಲಿ ಅವ್ರು ಹೇಳಿದ್ರು, ಅವ್ರು ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿಲ್ಲ.
ಓಕೆ ಚೇತನ್, ಸಮಯದ ಅಭಾವ ಇದೆ, ನಾನು ಮತ್ತೆ ಎರಡು ಗಂಟೆಗೆ ಇದೇ ಸುದ್ದಿ ನಮ್ಮಲ್ಲಿ ಮತ್ತೆ ಕಂಟಿನ್ಯೂ ಆಗುತ್ತೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.